ಪ್ರೀತಿ ಮಾಡಿ ಮೋಸ ಹೋದವರಿಗೆ ನನ್ನದೊಂದು ಕಿವಿ ಮಾತು. ಈ ಜಗತ್ತಿನಲ್ಲಿ ಹೆಣ್ಣಿಗೆ ನಾವು ಗೌರವ ಕೊಡಬೇಕಾದದ್ದು ನಮ್ಮ ಕರ್ತವ್ಯ. ಅದರಷ್ಟೇ ಗೌರವ ಉಳಿಸಿಕೊಳ್ಳಬೇಕಾದದ್ದು ಕರ್ತವ್ಯವು ಹೆಣ್ಣು ಮಕ್ಕಳದ್ದು. ಆದರೆ ದುರಂತದ ವಿಷಯ ಅಂದರೆ ರೋಮಿಯೋ ಜೂಲಿಯೆಟ್, ಲೈಲಾ ಮಜ್ನು, ಸಲೀಂ ಅನಾರ್ಕಲಿ ಕತೆ ಕೇಳಿ ಪ್ರೀತಿಗೆ ಏನಾದರೂ ಬಿದ್ದು ಬಿಟ್ಟಿರೋ ಅಲ್ಲಿಗೆ ಪ್ರೀತಿ ಮಾಯೆ ಹುಷಾರು, ಬದುಕು ಮಾರೋ ಬಜಾರು. ತೀರಾ ಇತ್ತೀಚಿನ ದಿನಗಳಲ್ಲಿ ಲಾಲ್ಬಾಗ್ ಸುತ್ತುವ, ಕಬ್ಬನ್ ಪಾರ್ಕ್ ಅಲೆಯುವ, ಕಲ್ಲು ಬೆಂಚುಗಳ ಮೇಲೆ ಕುಳಿತಿರುವ ಮತ್ತು ಪೊದೆಗಳ ಹಿಂದೆ ಅಡಗಿರುವ ಜೋಡಿಗಳನ್ನು ಕಂಡಾಗೆಲ್ಲ ನಿಜವಾದ ಪ್ರೀತಿಯ ಪರಿಭಾಷೆಯನ್ನು ಅರಿಯದ ದಡ್ಡರ ಬಗ್ಗೆ ನಗಬೇಕೋ ಅಳಬೇಕೋ ಒಂದು ತಿಳಿಯೋದಿಲ್ಲ. ಹುಡುಗನ ಸ್ಟೈಲ್ ಅಥವಾ ಸ್ಟೇಟಸ್ ನೋಡಿ ಮಾರು ಹೋಗುವ ಹುಡುಗಿಯರು ಅವನಿಂದ ಕೇಳಿ ಪಡೆಯುವ ವಸ್ತುಗಳು ಒಂದೆರಡಲ್ಲ. ಮೊಬೈಲ್ ರೀಚಾರ್ಜ್ನಿಂದ ಹಿಡಿದು coffee day, shopping mall, cinema, one day ಔಟಿಂಗ್ಗಳಿಂದ ಹಿಡಿದು ಜ್ಯುವೆಲರಿ ಶಾಪ್ಗಳಲ್ಲಿ ಅಕೌಂಟ್ ತೆಗೆಸುವ ತನಕ ಎಲ್ಲವೂ ನಡೆದು ಹೋಗುತ್ತೆ. ಮಮ್ತಾಜಳ ಮೇಲಿನ ಪ್ರೀತಿಯ ಸವಿ ನೆನಪಿಗಾಗಿ ತಾಜ್ ಮಹಲ್ ಕಟ್ಟಿಸುವ ಶಹಜಾನ್ ಒಂದು ಕಡೆಯಾದರೆ, ನನ್ನ ಮರೆತು ಬಿಡು ಅನ್ನುವ ಮಾತಿನೊಂದಿಗೆ ದೂರವಾಗುವ ಹೆಣ್ಣು ಮಕ್ಕಳ ಕೂಡ ಇನ್ನೊಂದು ಕಡೆ ಕಾಣಸಿಗುತ್ತಾರೆ. ಹಾಗಂದು ಮಾತ್ರಕ್ಕೆ ಕೇವಲ ಹುಡುಗರಷ್ಟೇ ತ್ಯಾಗಿಗಳು, ಹುಡುಗಿಯರು ಕೆಟ್ಟವರು ಅಂತ ಏನೂ ಅಲ್ಲವಾದರೂ ಬಹಳಷ್ಟು ಸಲ ಮನೆಯವರ ವಿರೋಧ ಕಟ್ಟಿಕೊಳ್ಳಲಾಗದೆ ಪ್ರೀತಿಯನ್ನ ತ್ಯಾಗ ಮಾಡುವ ಬಹುಪಾಲು ತ್ಯಾಗ ಜೀವಿಗಳು ಹೆಣ್ಣು ಮಕ್ಕಳೇ ಆಗಿರ್ತಾರೆ. ನಿನಗೆ ನನಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ ಕಣೋ, ನೀನು ನನ್ನ ಮನಸ್ಸಿನಲ್ಲಿ ಎಂದಿಗೂ ಇರ್ತೀಯ ಅನ್ನುವ ಮಾತಿನೊಂದಿಗೆ ಹುಡುಗನ ಪ್ರತಿ ಉತ್ತರಕ್ಕೂ ಕಾಯದೆ ಎದ್ದು ಹೋಗುವ ಹೆಣ್ಣು ಮಕ್ಕಳ ಕೆಲ ವರ್ಷಗಳಲ್ಲಿ ಮತ್ತೊಬ್ಬನ ಕೈ ಹಿಡಿದು ಮತ್ತೊಬ್ಬರ ಮನೆಯ ಜ್ಯೋತಿ ಬೆಳಗಿದ್ರೆ ಬಹಳಷ್ಟು ಸಲ ಸಂಜೆಯ ಮಬ್ಬು ಕತ್ತಲಿನಲ್ಲಿ ಅಷ್ಟೇ ಅಲ್ಲ, ಹಗಲು ಹೊತ್ತಿನಲ್ಲೂ ಪಿಯೋಟುಗಳಾಗಿ ಕಾಣುವ ಭಗ್ನ ಹೃದಯದ ಹುಡುಗರು ಆಧುನಿಕ ದೇವದಾಸರಾಗಿರ್ತಾರೆ. ಪ್ರೀತಿಯಲ್ಲಿ ಯಾರು ಯಾವಾಗ ಮೋಸ ಮಾಡ್ತಾರೆ ಅಂತ ಹೇಳುವುದು ಕಷ್ಟ. ಆದರೂ ಕೂಡ ಸ್ಥಿತಿವಂತ ಹುಡುಗಿಯರನ್ನ ಬಲೆಗೆ ಬೀಳಿಸಿಕೊಳ್ಳುವ ಪೋಲಿ ಹುಡುಗರಿಂದ ಹಿಡಿದು ಸ್ವಲ್ಪ ದಿನದ ಎಂಜಾಯ್ಮೆಂಟ್ಗೋಸ್ಕರವೇ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಮೋಸ ಮಾಡುವ ಹುಡುಗಿಯರು ಕೂಡ ಅಷ್ಟೇ ಸಂಖ್ಯೆಯಲ್ಲಿ ಕಾಣಸಿಗುತ್ತಾರೆ.
ಪ್ರೀತಿಯಲ್ಲಿ ಮೋಸವಾಯಿತು ಅಂತ ಆತ್ಮಹತ್ಯೆ ಮಾಡಿಕೊಳ್ಳಲು ಮುಂದಾಗುವ ಅದೆಷ್ಟೋ ಭಗ್ನ ಪ್ರೇಮಿಗಳಿಗೆ ನಾವು ಹೇಳುವ ಕಿವಿ ಮಾತಿಷ್ಟೆ. ಹಣ, ಆಸ್ತಿ, ಮೋಜು ಮಸ್ತಿಗಾಗಿ ಮಾಡುವ ಪ್ರೀತಿ ಎಂದಿಗೂ ಶಾಶ್ವತವಲ್ಲ. ಪ್ರೀತಿ ಅನ್ನೋದು ದೇಹಗಳ ಮಿಲನವೂ ಅಲ್ಲ, ಅದು ಮನಸ್ಸುಗಳ ಮಿಲನ, ಆತ್ಮಗಳ ಮಿಲನ. ಪ್ರೀತಿ ಕುರುಡು, ಪ್ರೇಮ ಕುರುಡು ಅಂತ ಹಾಡಿಕೊಂಡು ನೋಯುವ ಬದಲು ಯಾರನ್ನಾದರೂ ಪ್ರೀತಿಸುತ್ತಾ ಇದ್ದೀರಿ ಅನ್ನುವುದಾದರೆ ನಿಮ್ಮ ಪ್ರೀತಿ ಪವಿತ್ರವಾಗಿರಲಿ. ನಿಮ್ಮ ಮಾತು ನಡೆನುಡಿಯಲ್ಲಿ ಯಾವ ಸ್ವಾರ್ಥವೂ ಇಲ್ಲದೆ ಇರಲಿ. ಪ್ರೀತಿ ಅಮರ, ತ್ಯಾಗ ಮಧುರ ಅನ್ನುವ ದೊಡ್ಡ ಡೈಲಾಗ್ ಹೇಳಿ ಮತ್ತೊಬ್ಬರ ಮನಸ್ಸು ನೋಯಿಸಿ ಹೊರಟು ನಿಲ್ಲುವುದಕ್ಕಿಂತ ಬದುಕಿನ ಕೊನೆಯ ಉಸಿರು ಇರುವ ತನಕ ನಿನ್ನ ಜೊತೆಗೆ ಬದುಕ್ತೀನಿ ಅನ್ನುವ ನಂಬಿಕೆ ಇದ್ದರಷ್ಟೇ ಪ್ರೀತಿ ಮಾಡಿ. ನಿಮ್ಮ ಪ್ರೀತಿಗೆ ಗೆಲುವಾಗಲಿ. ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಬರುತ್ತೆ, ಕಾದು ನೋಡಿ.
ನಗ್ತಾ ಇರೋ ಮನ್ಸು ಕಲ್ಲಾಗುತ್ತೆ, ಪ್ರೀತಿನೇ ತುಂಬಿರೋ ಹೃದಯ ಚೂರಾಗುತ್ತೆ, ಬಣ್ಣ ಬಣ್ಣವಾಗಿ ಕನ್ಸ್ ಕಾಣ್ತಿದ್ದ ಕಣ್ಣಲ್ಲಿ ಕಣ್ಣೀರ್ ಸುರಿಯುತ್ತೆ. ಇದೆಲ್ಲ ಯಾವಾಗ ಶುರುವಾಗುತ್ತೆ ಗೊತ್ತಾ? ನಮ್ದೇ ಆದ ಅತಿಯಾದ ಪ್ರೀತಿ, ನಂಬಿಕೆ, ನಿರೀಕ್ಷೆಗಳಿಂದ. ಅದಕ್ಕೆ ಹೇಳೋದು ಯಾವುದೇ ಆದ್ರೂ ಮಿತಿಲಿದ್ರೇನೆ ಚಂದ ಅಂತ. ನೋವು ಮಾಡೋರ್ಗ್ ನಮ್ ಬೆಲೆ ತಿಳಿಬೇಕು ಅಂದ್ರೆ ಮೊದಲು ನಿರ್ಲಕ್ಷ್ಯ ಮಾಡೋದನ್ನ ಕಲಿಬೇಕು. ಅವ್ರಿಗೆ ನಾವ್ ಅಂದ್ರೇನೆ ಇಷ್ಟ ಇಲ್ಲ ಅಂದ್ಮೇಲೆ ನೀವು ಎಷ್ಟೇ ಪ್ರೀತಿ ತೋರ್ಸಿದ್ರು ಅವ್ರಿಗೆ ತಲೆನೋವು ಅಂತ ಮಾತ್ರ ಅನ್ಸೋದಕ್ ಸಾಧ್ಯ. ಯಾವತ್ತು ಯಾರ ಜೀವನದಲ್ಲೂ ಆಯ್ಕೆ ಆಗಿರ್ಬೇಡಿ. ನಿಮಗೆ ಅಂತ ಆದ್ಯತೆ ಕೊಡೋರ್ ಹೃದಯದಲ್ಲಿ ರಾಜನ್ ತರ ಇರಿ. ಈ ಪ್ರಪಂಚದಲ್ಲಿ ಒಳ್ಳೆತನ ಅನ್ನೋದು ನಿನ್ನ ಹತ್ರ ಇದ್ರೆ ಸಮಯ ಬಂದಾಗ ಮಾತ್ರ ಅದನ್ನು ಉಪಯೋಗಿಸು. ಯಾಕಂದ್ರೆ ಸಿಕ್ ಸಿಕ್ಕವ್ರಿಗೆಲ್ಲ ನಾನು ಒಳ್ಳೆತನ ಅಂತ ತೋರಿಸ್ತೀನಿ ಅಂತ ಹೋದ್ರೆ ಆ ಒಳ್ಳೆತನ ಖರ್ಚು ಮಾಡಿ ತಗೊಂಡಿರೋ ನೋವನ್ನ ನೀನೇ ಅನುಭವಿಸ್ಬೇಕಾಗತ್ತೆ. ಇಲ್ಲಿ ನಡಿಯೋಕ್ ಬರೋವರೆಗೂ ಮಾತ್ರ ನಡ್ಸೋ ಕೈಗಳಿರೋದು. ಒಂದ್ಸರಿ ನೀನ್ ನಡೆಯೋದ್ ಕಲ್ತೆ ಅಂತ ಗೊತ್ತಾದ್ರೆ ಬೀಳ್ಸೋ ಕೈಗಳು ಜಾಸ್ತಿ ಆಗಿರುತ್ತೆ ಅಂತ ಅರ್ಥ. ಜೀವನ ಪೂರ್ತಿ ನಮ್ ಬದುಕಲ್ ಬಂದೋಗೋರ ಹತ್ರ ಒಂದಲ್ಲ ಒಂದ್ ಪಾಠ ಕಲಿತಾನೆ ಇರ್ತೀವಿ. ಅಂತವ್ರ ಹತ್ರ ನಿನ್ ಕೈಲಿ ಮಾತಲ್ಲಿ ದೂರ ಇರಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಮನ್ಸಿಂದ ದೂರ ಇರು.